ನಮಸ್ಕಾರ ಮೇಷ ರಾಶಿಯವರೇ, ಸ್ವಾಗತ ರಾಶಿಯ ಯೂಟ್ಯೂಬ್ ಚಾನಲ್ಗೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮೇಷ ರಾಶಿಯವರಿಗೆ ಡಿಸೆಂಬರ್ ತಿಂಗಳ ಭವಿಷ್ಯ. ಡಿಸೆಂಬರ್ ತಿಂಗಳಲ್ಲಿ ಏನೆಲ್ಲ ಪ್ರಗತಿ ಕಾಣಲಿದೆ ಎಂದು ನೋಡೋಣ ಬನ್ನಿ.
ಮೇಷರಾಶಿಯವರೇ, ಡಿಸೆಂಬರ್ ತಿಂಗಳು ಮೇಷರಾಶಿಯವರಿಗೆ ವಿಚಿತ್ರ ಮಿಶ್ರಣದ ಕಾಲ. ಕೆಲ ಕ್ಷಣಗಳಲ್ಲಿ ನಿಮ್ಮೊಳಗಿನ ಜ್ವಾಲೆ ಏಕಾಏಕಿ ಎದ್ದು ಬರುತ್ತದೆ. ಇನ್ನು ನಾನು ಹೆಚ್ಚು ಮಾಡಬೇಕು, ನಾನು ಹಿಂಜರಿಯೋದಿಲ್ಲ ಅನ್ನೋ ಡ್ರೈವ್ ಕಾಣಿಸುತ್ತದೆ. ಆದರೆ ಇನ್ನೊಂದು ಕ್ಷಣದಲ್ಲಿ ಏನೋ ಕಾರಣವಿಲ್ಲದೆ ಮನಸ್ಸು ಒತ್ತಡದಿಂದ ತುಂಬಿದಂತೆ ಅನಿಸುತ್ತದೆ. ಇದು ಕೆಟ್ಟದ್ದು ಅಂತಲೇ ಬೇಡ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಹಳೆದು ಮುಗಿದು ಹೊಸ ಅಧ್ಯಾಯ ಆರಂಭ ಆಗುವ ಎನರ್ಜಿ ತುಂಬಿಕೊಂಡಿದೆ. ಮೊದಲ ವಾರ ಸ್ವಲ್ಪ ಗೊಂದಲ, ಜಟಕಿನ ಪರಿಸ್ಥಿತಿಗಳು, ಮನಸ್ಸಿಗೆ ಬೇಸರ ತರುವ ಸಂದರ್ಭಗಳು ಬರಬಹುದು. ಕೆಲವರಿಗೆ ಅನ್ಯಾಯವಾದ ಅನುಭವ, ತಮ್ಮ ತಪ್ಪೇ ಇಲ್ಲದ ತಪ್ಪಿನ ಹೊಣೆ ತಾವೇ ಹೊತ್ತುವುದು ಒತ್ತಡ ತರುತ್ತಾ ಜನರ ಇವು ಆಗಬಹುದು. ಆದರೆ ಇದನ್ನೇ ನೀವು ಮತ್ತೊಂದು ರೂಪಕ್ಕೆ ಬದಲಿಸಿ ಬಲಿಷ್ಠರಾಗುವ ಕಾಲ. ಈ ಒತ್ತಡವೇ ನಿಮ್ಮನ್ನು ಒಳಗೆ ಗಟ್ಟಿ ಮಾಡುತ್ತೆ. ನಿಮ್ಮ ಧೈರ್ಯವನ್ನು ಪರೀಕ್ಷಿಸಿ ನೀವು ಯಾವ ಹಂತಕ್ಕೆ ಬರಬೇಕು ಎಂದು ತೋರಿಸುತ್ತದೆ. ವೀಕ್ಷಕರೇ, ನೀವು ಈ ತಿಂಗಳು ನಿಮ್ಮ ಮೇಲೆ ಆತ್ಮವಿಶ್ವಾಸದಿಂದ ಕೆಲಸ ಮಾಡಿ, ಅದಕ್ಕೆ ತಕ್ಕ ಪ್ರತಿಫಲ ಈ ತಿಂಗಳು ಸಿಕ್ಕೇ ಸಿಗುತ್ತದೆ. ಡಿಸೆಂಬರ್ ಮಧ್ಯಭಾಗದಿಂದ ಎಲ್ಲವೂ ನಿಧಾನವಾಗಿ ಸರಿಯಾಗುತ್ತವೆ. ನೀವು ಮಾಡಿದ ಕೆಲಸಕ್ಕೆ ಪ್ರತಿಫಲ ಬರುತ್ತದೆ. ಜನರು ನಿಮ್ಮ ಮಾತಿನ ವ್ಯಾಲ್ಯೂ ಅರ್ಥ ಮಾಡಿಕೊಳ್ಳುತ್ತಾರೆ. ನಿಮ್ಮ ಯೋಜನೆಗಳು, ನಿಮ್ಮ ಆಲೋಚನೆಗಳು, ನಿಮ್ಮ ಕಾಯುತ್ತಿದ್ದ ಅವಕಾಶಗಳು ಎಲ್ಲವೂ ಒಂದೊಂದಾಗಿ ಬಾಗಿಲು ತೆರೆಯುತ್ತಾ ಬರಬಹುದು. ಹಣ ವ್ಯವಹಾರಗಳು ಈ ಮಧ್ಯದಲ್ಲಿ ಸ್ಪಷ್ಟವಾಗುತ್ತವೆ. ಹಣ ಒಳಗೆ ಬರುವ ದಾರಿ ಹೆಚ್ಚಾಗುತ್ತದೆ. ಕೈಯಲ್ಲಿರೋ ಹಣ ಸ್ವಲ್ಪ ಹೆಜ್ಜೆ ಮುಂದೆ ಸಾಗ ಸಹಾಯ ಮಾಡುತ್ತದೆ. ಹಿಂದೆ ಬಂದಿದ್ದ ಅಡ್ಡಿಗಳು, ಉಳಿದಿದ್ದ ಸಮಸ್ಯೆಗಳು ಈ ತಿಂಗಳ ಕೊನೆಯ ಭಾಗದಲ್ಲಿ ಬರುವ ಹೊತ್ತಿಗೆ ಕಡಿಮೆಯಾಗುತ್ತವೆ. ದೀರ್ಘಕಾಲದಿಂದ ಮನಸ್ಸಿನಲ್ಲಿ ಇದ್ದ ಹಣದ ಒತ್ತಡವು ನಿಧಾನವಾಗಿ ಇಳಿಯುತ್ತೆ. ನನ್ನ ಲೈಫ್ ಸುಟಬಲ್ ಆಗ್ತಿದೆ ಅನ್ನುವ ಭಾವನೆ ಮೊದಲ ಬಾರಿಗೆ ಈ ತಿಂಗಳು ಬರುತ್ತೆ.
ಯಶಸ್ವಿನ ಎನರ್ಜಿ ಕೂಡ ತುಂಬಾ ಬಲವಾಗಿ ಕೆಲಸ ಮಾಡುತ್ತದೆ. ನೀವು ಹಿಡಿದ ಕೆಲಸದಲ್ಲಿ ನಿಧಾನವಾದರೂ ಸ್ಟಡಿ ಗ್ರೋತ್ ಕಾಣಬಹುದು. ನಿಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡವರ ನಿಮ್ಮ ಮನಸ್ಸಿಗೆ ಯಶಸ್ವಿ ಕಾರಣರಾಗಬಹುದು. ಈ ತಿಂಗಳು ನೀವು ಮಾಡಿದ ಸಣ್ಣ ಸಣ್ಣ ಪ್ರಯತ್ನಗಳೂ ಸಹ ದೊಡ್ಡ ಫಲ ನೀಡುತ್ತವೆ. ನಿಮ್ಮ ಹೆಸರಿನಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಮಾತಿನಲ್ಲಿ ವೇಟ್ ಹೆಚ್ಚಾಗುತ್ತದೆ. ಮನೆಯೊಳಗಿನ ವಾತಾವರಣ ಕೂಡ ಮಿಡಲ್ ಆಫ್ the month ನಂತರ ಬಲವಾಗುತ್ತದೆ. ಕುಟುಂಬದಲ್ಲಿ ಇದ್ದ ಚಿಕ್ಕ ಚಿಕ್ಕ ಗಲಾಟೆಗಳು ಕಡಿಮೆಯಾಗುತ್ತವೆ. ನಿಮ್ಮ ಮಾತನ್ನು ಕೇಳುವವರು, ನಿಮ್ಮನ್ನು ಸಪೋರ್ಟ್ ಮಾಡುವವರು, ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವವರು ಹೆಚ್ಚಾಗಿರುತ್ತಾರೆ. ನನ್ನ ಮನೆಯಲ್ಲಿ ಸಮಾಧಾನ ಬರುತ್ತಿದೆ ಅನ್ನುವುದು ಈ ಕೊನೆಯ ತಿಂಗಳ ಎಂಡ್ನಲ್ಲಿ ಕಾಣಿಸುತ್ತದೆ. ಪ್ರೀತಿಯ ವಿಷಯದಲ್ಲಿ ಕೆಲ ದಿನಗಳ ಮನಸ್ಸು ತಲೆ ತಲೆ ಗೊಂದಲ, ಎಷ್ಟೇ ಮಾತನಾಡಿದರೂ ಯಾರು ನಿನ್ನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎನಿಸುವ ಕ್ಷಣಗಳು ಬರಬಹುದು. ಒಂಟಿತನದಂತ ಆಗಬಹುದು, ಮನಸ್ಸು ನಿಶಬ್ದವಾಗಬಹುದು. ಆದರೆ ಈ ನಿಶಬ್ದದೊಳಗೆ ನಿಮ್ಮ ಹೃದಯಕ್ಕೆ ಕ್ಲಿಯರಿಟಿ ಸಿಗುತ್ತದೆ. ವಿವಾಹಿತರ ಜೀವನದಲ್ಲಿ ಚಿಕ್ಕ ಮಾತು ದೊಡ್ಡದಾಗುವ ಸಾಧ್ಯತೆ ಇದೆ. ಆದರೆ ಈ ಕೊನೆಯ ತಿಂಗಳ ಕೊನೆಯ ಭಾಗದಲ್ಲಿ ಬರೋ ಹೊತ್ತಿಗೆ ಇಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚಾಗುತ್ತದೆ. ನಿಮ್ಮ ಮೌನ, ನಿಮ್ಮ ನಿಜವಾದ ಪ್ರೀತಿ, ನಿಮ್ಮ ನೇರವಾದ ಮಾತು ಇವು ಮನೆಯಲ್ಲಿ ಶಾಂತಿ ತರುತ್ತವೆ. ಉದ್ಯೋಗ ವ್ಯವಹಾರದಲ್ಲಿ ಡಿಸೆಂಬರ್ ತಿಂಗಳು ಅತಿ ಮುಖ್ಯವಾಗಿ ಟರ್ನಿಂಗ್ ಪಾಯಿಂಟ್ ಬರುತ್ತದೆ. ನಿಮ್ಮ ಕೆಲಸಕ್ಕೆ ವ್ಯಾಲ್ಯೂ ಹೆಚ್ಚಾಗುತ್ತೆ. ನಿಮ್ಮ ಮಾತು ಕೇಳಿಸಿಕೊಳ್ಳುವುದು, ಹೊಸ ಅವಕಾಶಗಳು ಬರಬಹುದು, ಹೊಸ ಗುರುತು, ಹೊಸ ಡೈರೆಕ್ಷನ್ ಸಿಗಬಹುದು, ಇವೆಲ್ಲ ನಡೆಯುತ್ತವೆ. ವ್ಯವಹಾರ ಮಾಡುವವರಿಗೆ ಈ ತಿಂಗಳ ಕೊನೆಯಲ್ಲಿ ಒಂದು ದೊಡ್ಡ ಬೆಳವಣಿಗೆ, ಒಂದು ಹೊಸ ಆರ್ಡರ್, ಒಂದು ಹೊಸ ಕಸ್ಟಮರ್ ಅಥವಾ ಒಳ್ಳೆಯ ಸುದ್ದಿ ಕಾಣಬಹುದು. ಆದರೆ ತುರ್ತು ಸಿಟ್ಟು, ತ್ವರಿತ ನಿರ್ಧಾರಗಳು ಇವೆಲ್ಲ ಸ್ವಲ್ಪ ಜಾಗ್ರತೆ ಬೇಕು. ಮನೋಭಾವ ಈ ತಿಂಗಳು ಸ್ವಲ್ಪ ಕೆಲವೊಮ್ಮೆ ಪೂರ್ಣ ಶಾಂತಿ, ಕೆಲವೊಮ್ಮೆ ತುಂಬಾ ಉತ್ಸಾಹ, ಕೆಲವೊಮ್ಮೆ ಗೊಂದಲ. ಆದರೆ ಈ ತ್ರೀ ಲೇಯರ್ ಫೀಲಿಂಗ್ ನಿಮ್ಮನ್ನು ಹೊಸ ಕ್ಲಾರಿಟಿ ಕಡೆಗೆ ಒಯ್ಯುವ ಎನರ್ಜಿ ಸೈಕಲ್. ನಾನು ಏನು ಮಾಡಬೇಕು, ನನ್ನ ದಾರಿ ಯಾವುದು, ನನ್ನ ಗುರಿ ಏನಿದೆ ಎನ್ನುವ ಕ್ಲಾರಿಟಿ ಈ ಮಂತ್ ನಲ್ಲಿ ಪಕ್ಕಾ ಸಿಗುತ್ತದೆ. ಆರೋಗ್ಯದಲ್ಲಿ ಚಿಕ್ಕ ತೊಂದರೆಗಳು, ಒತ್ತಡಗಳು, ತಲೆಭಾರ, ನಿದ್ರೆ ಕಡಿಮೆ, ದೇಹದಲ್ಲಿ ಒಣವು ಇವೆಲ್ಲ ಇರಬಹುದು. ಆದರೆ ಈ ತಿಂಗಳು ಸ್ವಲ್ಪ ಫ್ರೀಯಾಗಿ ಶಕ್ತಿ ಹೆಚ್ಚಾಗುತ್ತದೆ. ಆದರೆ ನೀರು ಜಾಸ್ತಿ ಕುಡಿಯೋದರಿಂದ ರೆಸ್ಟ್ ಅಥವಾ ರೆಸ್ಟ್ ಕೊಡಿದ್ರೆ ಸಾಕು. ಒಟ್ಟಿನಲ್ಲಿ ಡಿಸೆಂಬರ್ ತಿಂಗಳು ಮೇಷರಾಶಿಯವರಿಗೆ ಹೊಸ ಬೆಳಕು. ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ನೇರತನ, ನಿಮ್ಮ ಪರಿಶ್ರಮ ಇವೇ ನಿಮಗೆ ದಾರಿ ತೋರಿಸುತ್ತವೆ. ಈ ತಿಂಗಳು ನಿಧಾನವಾಗಿ ಆದರೆ ಪೂರ್ತಿಯಾಗಿ ನಿಮಗೆ ಬಲ ತಂದುಕೊಡುತ್ತದೆ. ಹಣದ ಹಾದಿಯು ಓಪನ್ ಆಗುತ್ತೆ, ಯಶಸ್ವಿ ಸಿಗುತ್ತದೆ, ಕುಟುಂಬದ ಶಾಂತಿ ಮರಳುತ್ತದೆ ಮತ್ತು ಈ ತಿಂಗಳು ನೀವು ಇದು ನನ್ನ ಸೀಸನ್ ಶುರು ಅನ್ನುವಂತ ಹೊಡೆಯುತ್ತೀರಿ.